ಹಾಂ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾವು ಸಹಿತ ಚೆನ್ನಾಗಿದ್ದೀವಿ ನಿಮ್ಮ ಆಶೀರ್ವಾದದಿಂದ. ಮತ್ತು ಇವತ್ತು ನಿಮ್ಮ ಮುಂದೆ ಬರ್ಲಿಕ್ಕೆ ಕಾರಣ ಏನಪ್ಪ ಅಂದರೆ, ಮತ್ತು ಇನ್ನೊಬ್ಬರು ಹೊಸದಾಗಿ ವ್ಯಕ್ತಿಗಳನ್ನು ನಿಮಗೆ ಪರಿಚಯಿಸಲು ಬಂದಿದ್ದೇನೆ. ಅವರು ಯಾರಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದವರು ಅವರು. ಮತ್ತು ಅವ್ರ ವಿಡಿಯೋ ನೋಡಿದೆ ಅಂದರೆ ನಿಮ್ಗೆ ಫುಲ್ ನಗದೇ ನಗದೆ ನೋಡಿ ನೋಡಿ. ಮತ್ತು ರೀಸೆಂಟಾಗಿ ಒಂದು RCB Don ಅಂತಂದು ಮಾಡಿದ್ದಾರೆ ವಿಡಿಯೋ. ಅವ್ರು ಯಾರಪ್ಪ ಅಂದರೆ ಅವರೇ ನಮ್ಮ ಲಪಂಗ ರಾಜನವರು. ಇವತ್ತು ಬಾಗಲಕೋಟೆಯಲ್ಲಿ ಇದ್ದಾರೆ ಅಂತೆ. ಅವ್ರು ಮೀಟ್ ಆಗಲಿಕ್ಕೆ ಬಂದಿದ್ದೀನಿ. ಅವ್ರು ಪರಿಚಯ ಮಾಡಿಸ್ತೀನಿ ನೋಡಿ.
ಶೂರ್, ಒಂದು ನಿಮಿಷ ಕೂತ್ಕೊಳ್ಳಿ, ಬರ್ತೀನಿ ಪ್ರೇಮ್.
ಡೈರಿ ಐತೋಡ, ಆ ಡೈರಿ ತಗೋ ನಿಂದ ನಿನ್ನ ವಾಟ್ಸಪ್ದಾಗ ನಾನು ಅಲ್ಲಿ ಬಿಡ್ತೀನಿ. ಹಾಂ.
ಸ್ವಲ್ಪ ಚೇರ್ ಸ್ವಲ್ಪ ಸರ್, ಸ್ವಲ್ಪ ಎದ್ದೇಳಿ. ಒಂದು ಚೇರ್ ಒಂದು ಕ್ರಾಸ್ ಕೂರಿಸಿ. ಹಾಂ, ಬಿಡಿ ಬಿಡಿ. ಓಕೆ ಓಕೆ, ಕೂತ್ಕೊಳ್ಳಿ.
ಬರೋ.
ನೀವು ಮಾಡಕ್ಕಾಗತ್ತೆ. ಹಾಂ, ಕೂತ್ಕೊಳ್ಳಿ.
ಕಾಶನ.
ತುಂಬ ನೀಟಾಗಿ.
ಕಾಶನ ನೆಟ್ ಚಾಲು ಮಾಡ.
ನಾನು ಕಲಾವಿದರ ಫ್ಯಾಕ್ಟ್ರಿ ಅಂತಲೇ ಯೂಟ್ಯೂಬ್ ಚಾನಲ್ ಕಲಾವಿದರಿಗೋಸ್ಕರ ಮಾಡ್ತಿರೋದು. ಹಾಗಾಗಿ ನಾನು ಎಷ್ಟೋ ಜನ ನಮ್ಮ ಕಡೆ ನಮ್ಮ ಸಿನಿಮಾ ಮಾಡ್ಕೊಂಬಂದಾಗ ನಮ್ಮ ಕಡೆ ಬರೋದು, ಸರ್ ನಾನು ಶಾರ್ಟ್ ಫಿಲ್ಮ್ ಮಾಡಬೇಕು, ವೆಬ್ ಸೀರೀಸ್ ಮಾಡಬೇಕು, ಅವ್ರು ಸಿನಿಮಾದಲ್ಲಿ ಮಾಡ್ತಾರೆ, ಅವ್ರು ಮಾಡ್ತಾರೆ. ನಿಮ್ಮ ಆ್ಯಕ್ಟಿಂಗ್ನ ಬೇರೆ ಕಡೆ ಕರೆದು ಮಾಡ್ಕೊತ ಹೇಳ್ತಾರೆ, ಬಟ್ ಅವ್ರು ಮಾಡ್ತಾರೆ ಅಂತ ಕನ್ಫ್ಯೂಸ್ ಇರುತ್ತೆ ಬೇರೆ ಕಡೆ ನೋಡಿ. ಆಮೇಲೆ ಇನ್ನೊಬ್ರು ಕೇಳಿದಾಗ ಅವ್ರು ಮಾಡಲ್ಲ ಬಿಡು ಅಂತ ಹೇಳಿದವರು ತುಂಬ ಜನ ಇರ್ತಾರೆ.
ಶಿಫ್ಟ್ ಮಾಡ್ಯಾರ.
ಅವಕಾಶ ಬಂದರೆ ಯಾಕೆ ಮಾಡಲ್ಲ ಅಲ್ವಾ?
ಆ ಕಡೆ ಗುರುವಾರ ಮಾರ್ಕೆಟ್ ಅಲ್ಲಿ ಶಿಫ್ಟ್ ಮಾಡ್ಯಾರ.
ಅದನ್ನ ಕ್ಲಿಯರ್ ಕಟ್ ಆಗಿ ತಿಳಿಸೋಕೆ ಹೋದಾಗ ಅಲ್ಲಿ ನೋಡಿದವರು ನಿಮ್ಮ ನಂಬರ್ ನಮಗೆ ಕಾಂಟ್ಯಾಕ್ಟ್ ಮಾಡಿದಾಗ ಆ ಥರ ಸಿಗ್ಬೋದು, ಈ ಥರ ಒಂದು.
ಫೋನ್ ಮಾಡಿ.
ನೋಡಿ ಫ್ರೆಂಡ್ಸ್, ಇಷ್ಟೊತ್ತನ ಲಪ್ಪಂಗ ರಾಜರವರು ಸಾಧಕರ ಜೊತೆ ಮಾತುಕತೆ ಅಂತ ಕಾರ್ಯಕ್ರಮ ಮುಗಿತು. ಅವರು ಹೊರಗಡೆ ಇದ್ದಾರೆ, ರೀಲ್ಸ್ ಅವರು ಸ್ವಲ್ಪ ಮಾತಾಡ್ತಾರೆ, ನೋಡೋಣ ಬನ್ನಿ ಫ್ರೆಂಡ್ಸ್.
ತಿಂತೇನಿ ಗುಟ್ಕ, ಆಡ್ತೇನಿ ಮಟಕ, ಉಗುಳ್ತೇನಿ ಪಚಕ ಪಚಕ. Okay sir, thank you.
Okay, thank you, thank you so much, thank you so much sir.
Thank you.
ಒಂದು ಫೋಟೋ ತೆಗಿತು.
Actually sir, ಅದು RCB Don part 2 ಅದು. ಸೊ ಅದರಲ್ಲಿ ಲೇಡೀಸ್ ಕ್ಯಾರೆಕ್ಟರ್ ಮಾಡಿದವರು ಇವರು ಅವರೇ, ಹುಬ್ಳಿಯವರೇ, ಇವ್ರ ಫ್ರೆಂಡು.
ಹ್ಞೂ, ಓಕೆ.
ಸೊ ಇವ್ರು ಮೊನ್ನೆ ಕೇರಳಕ್ಕೆ ಹೋಗಿದ್ರು ಒಂದು 15 ದಿನ ಇವ್ರ ಅಜ್ಜಿ ಮನೆಗೆ.
ಹ್ಞೂ,
ಸೊ ಆ ಟೈಮಲ್ಲಿ ಆ ಗ್ಯಾಪಲ್ಲಿ ಯಾವ್ದಾರ ಒಂದು ಹುಡುಗಿನ ಹಾಕೊಂಡು ಮಾಡ್ಬೇಕಂತ ತಕ್ಷಣ ಇವರೇ ಅವ್ರನ್ನ ಹಾಂ ಫ್ರೆಂಡ್ ಅವರು.
ಆ ಗ್ಯಾಪಲ್ಲಿ ಸುರೇಶ್
ಸೊ ಅವ್ರದ್ದು ನಂದು ಒಂದು ಕಾಂಬಿನೇಷನ್ ಅಲ್ಲ, ಒಂದು ಅದರಲ್ಲಿ ರೀಲ್ಸ್ ಕಟ್ ಮಾಡಿ ಹಾಕಿದ್ದೀನಿ.
ಓಕೆ.
ಸೊ ಆ ಲೇಡೀಸ್ ಕ್ಯಾರೆಕ್ಟರ್ ಮಾಡಿದವ್ರದ್ದು ನಾನೇ ಹಾಕ್ತೀನಿ.
ಓಕೆ.
ಹಾಡ್ಬೋದು ಸರ್?
ಹಾಡಿ ಆಡಿ ಸರ್, ಅಂತ ಅದನ್ನೇ ಕೇಳ್ತಿರೋದು, ಹಾಡಿ ಅಂತ.
ಸಾಹಿತ್ಯನ ಅದು ನಾನೇ ಬರೆದಿದ್ದೆ. ಇದೊಂಥರ ಇರುತ್ತೆ, ಕಾಮಿಡಿಯಾಗಿ ಚೆನ್ನಾಗಿರುತ್ತೆ ಅಂತ. ಅದು ಆ್ಯಕ್ಚುಲಿ ಸಾಗರಿ ಆ ಸಾಂಗ್ ಅದು.
ಹಾಂ ಹಾಂ ಅದೇ ಗೊತ್ತಾಯ್ತು ಗೊತ್ತಾಯ್ತು.
ಆ ಥರ ದಾಟಿ ಮೇಲೆ ಇದು ಮಾಡಿದ್ದು.
ಹಾಂ,
ಸೊ ನಮ್ಮ ಕಡೆದು ಭಾಷೆಯಲ್ಲಿ ಹಾಕಿದ್ದು.
ಹೇಳಿ ಹೇಳಿ ಸರ್, ಅದೇ ಅದೇ ಚಂದ ಸರ್ ಈಗ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನ ಸಾಕು ಗೊತ್ತಾಕ ಕರ್ದಂಟ, ಬಿಟ್ಟಿದಿ ರಾಡಿ ಹಿಡಿತೀದಿ ರಾಡಿ ಏನ ಚಂದ ನಿನ್ನ ಬಾಡಿ. ಹುಡುಗಿದು ನೀ ಅದಿಯ ಗಿಚ್ಚ ಹುಡುಗಿದಿ ಹುಚ್ಚ ನಿನ್ನ ಕೂದ್ಲ ಕೋಳಿ ಪುಂಚ.
ಹಾಂ. ಓ,
ತಿಂತೇನಿ ಗುಟ್ಕ ಮಟಕ ಉಗುಳ್ತೇನೆ ಪಚಕ ಪಚಕ.
ಆಡ್ತೀನಿ ಮಟಕ. ಅವರು ಕೂಡ ಇದು ತುಂಬಾ ಹಿಟ್ ಆಯ್ತು, ತುಂಬಾ ನನಗೆ ಸ್ಪೆಷಲ್ ಹಿಟ್ ಆಗಿದ್ದಂದ್ರೆ
ಲಪ್ಪಂಗ ರಾಜ್ ಸರ್ ಅವ್ರು ಸಿಕ್ಕಿದ್ದಾರೆ, ಅವರು ಸ್ವಲ್ಪ ಹೇಳ್ತಾರೆ ನೋಡಿ. ಅವರು ಒಂದು ಡೈಲಾಗ್ ಹೇಳ್ರಿ ಸರ್.
ಏನು ಹೇಳ?
ಗುಟ್ಟಕ ಪಟಕ ಅಂದ್ರಲ್ರಿ.
ಎಲ್ಲಿ ಮೇಲೆ ಎಲ್ಲಿ ಎಲ್ಲ ಹೇಳ್ಕೊಡೋದು ನಾಸ್ತಿ ಮಾತಾಡಲ್ಲ ಸರ್. ಸೊ ನನ್ನ ಸ್ಕೂಲ್ ಒಂದಂತೂ ಆಗಿಲ್ಲ, ಒಂದು ಏನೂ ಆಗಿಲ್ಲ ಸ್ಕೂಲ್.
ಏನು ಹೋಗಿಲ್ವ ಸರ್?
ಇಲ್ಲ ಇಲ್ಲ, ಸ್ಕೂಲ್ ಹೋಗಿಲ್ಲ.
ನೋಡಿ ವೀಕ್ಷಕರೇ, ನಮ್ಮ ಲಫಂಗ್ ರಾಜ್ ಅವರು ಇಲ್ಲಿಗಂಟ ಎಲ್ಲ ಎಷ್ಟು ಸಾಧನೆ ಮಾಡ್ತಿದ್ದಾರೆ, ಎಷ್ಟು ಅಚೀವ್ಮೆಂಟ್ ಮಾಡ್ತಿದ್ದಾರೆ, ಶಾರ್ಟ್ ಫಿಲ್ಮ್ ಮಾಡ್ತಿದ್ದಾರೆ, ಡೈಲಾಗ್ ಹೇಳ್ತಿದ್ದಾರೆ. ಬಟ್ ಅವ್ರ ಕಾಲೇಜಿನ ಒಂದನೇ ಕ್ಲಾಸು ಕೂಡ, ಒಂದು ಕಾಲೇಜ್ ಮೆಟ್ಲು, ಹೈಸ್ಕೂಲ್ ಮೆಟ್ಲು ಕೂಡ ಹೋಗಿಲ್ಲ ಅಂತ. That is great standard ಅವರು. ಯಾಕಂದರೆ ಇವತ್ತು ನೆಲೆ ಊರು ನಿಂತಿದ್ದಾರೆ, ನಾ ಇದ್ರಲ್ಲಿ ಏನೋ ಮಾಡ್ಬೇಕಂತ. ಬಟ್ ಅವ್ರು ನೋಡಿ ಖುಷಿ ಆಗುತ್ತೆ. ನಿಮ್ಮನ್ನು ನೋಡಿ ಸರ್ ಎಷ್ಟೋ ಜನ ಇನ್ಸ್ಪೈರ್ ಆಗ್ಬೇಕು. ಯಾಕಂದರೆ ನನಗೆ ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ ಅಂತ ನೀವು ಕುಂತು ನೆಪ ಕಳ್ಕೊ.